ಅವ್ರನ್ ಕರಿ ಮಾರೇ ಬೇಗ. ಅವ್ರನ್ ಕರಿತೀಯ ಅಲ್ಲ ಕಾನೂನ್ ಕೈ ತಕಂದ ನಾನು.
ಅವ್ರ ಕೆಲ್ಸದಾಗ ಹುಲಿ, ಅವ್ರ ಕೆಲಸ ಮಾಡೋತಿ ಕರ್ಕೇರಿ ಮಾಡೋಕಾಗ ಅವ್ರಷ್ಟಕ್ಕೆ ಅವ್ರನ್ನ ಬಿಡ್ಕ.
ಕೆಲ್ಸವ ಕೆಲ್ಸ ಎಂತ ಮಾಡಿರ್ ಮಾರ್ರೆ, ಅವ್ರನ್ ಬೇಗ ಕರಿ ನೀ ಕೆಲ್ಸ ಮಾಡೋಕೆ.
ಅವರಿಗೆ ಹಿಂಗ್ ಮಾಡ್ರ ಆತಿಲ್ಲ, ಕಲ್ಕಂಬೆಲ್ಲ ಮುರ್ದಾಕ್ತಾರೆ. ನಾನೊಂದು ಉಪಾಯ ಮಾಡಿದಿ.
ಹೋಗ್ಲಿ ಗೋ, ಹೋಗ್ಲಿ
ಒಯ್ಲಿ ಹಾ ಒಯ್ಲಿ ಒಯ್ಲಿ ಒಯ್ಲಿ
ಹೋಯ್ ಹೋಯ್, ಇದು ನಾವು ಮಾಡತ್ತ, ನೀವು ಕೆಲಸ ಮಾಡಿ.
ಗೋ, ಬಲ ರೈಟ್
ಹಾ
ಲೆಫ್ಟ್ ಎಡ ರೈಟ್ ಬಲ.
ಹಾ ಬಲ್ಲ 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 ಬಲ್ಲ. ಹಾ ಹಾ ಈಚೆ ಬರ್ಲಿ, ಈಚೆ ಬರ್ಲಿ, ಆಚೆ ಬರ್ಲಿ.
ಹಾ ಹೊಯ್ಲಿ ಹೊಯ್ಲಿ, ಎಳೀಲಿ ಎಳಿ,
ಹೋಗ್ಲಿ ಗೋ, ಹೋಗ್ಲಿ
ಹಾ ಹೊಯ್ ಹೊಯ್ ಹೊಯ್
ಜೋರ್ ಎಳೀಲಿ,
ಗೋ, ಬಲ
ಹಾ ಆಚೆ ಬರ್ಲಿ.
ನೀವು ಎಳೀಲಿ, ಹೊಯ್ಲಿ
ಹಾ ಹೊಯ್ ಹೊಯ್.
ರೈಟ್.
ಹೊಯ್ಲಿ.
ಅಯ್ಯಪ್ಪ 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 ದೇವ್ರ, ಇನ್ನು ನಮ್ಮ ಕೈಯಾಗ ಆತಿಲ್ಲ ಮಾರ್ರ.
ಎಂತ ಸಾವು ಮಾರ್ರೆ ಇವ್ರದ್ದ.
ನಾವಿನ್ನು ಎಳೆದ್ರೆ ಸತೇ ಹೋತ್, ಡೀಲ್ ಕ್ಯಾನ್ಸಲ್.
ಹೌದ್ ಮಾರ್ರೆ, ಇನ್ ಫೋರ್ಸ್ ಮಾಡ್ರ ಸತ್ತು ಹೋತ್ರ.
ನಿನ್ನೂ ಕೊಲಿ ಮಾಡ್ತೆ ಈಗ, ಬೇರೆ ವ್ಯವಸ್ಥೆ ಮಾಡ್ ಮಾರಯ್ಯ, ನಂಗೆ ಚೆಕಪ್ಪಿಗೆ ಹೋಗ್ಕಿತ್ತ.
ಮಗಳೇ, ನೀವಿಪ್ಪು ಕೊಯ್ಯ ಆಯ್ತು, ನಮ್ಮ ಕೈಯಾಗ ಇಲ್ಲ ಮಾರ್ರೆ, ನೀವಿಪ್ಪು ಕೊಯ್ಯ ಆಯ್ತು. Thanks ಅಕ್ಕ ಬ್ರದರ್.
ಧನ್ಯವಾದ, thanks, ಧನ್ಯವಾದ, thanks.
ತುಂಬಾ thanks ಮಕ್ಕಳೇ.
Thanks ಎಲ್ಲ ಎಂತಕ್ ಮರ್ರೆ, ನಿಮ್ಮ ಕೊನೆ ಆಸೆ ಈಡೇರ್ತಲ್ಲ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಕಾರ್ತಿಕ ಇಲ್ಲಿ ಬಾರ, ಈ ಮಕ್ಳನ್ನ ಎಂತ ಹೇಳ್ಕ ಕರ್ಕ ಬೈಂದ್ಯಾ?
ಹಾ ನಿಮ್ ಕೆಲ್ಸ ಐತಿ ಇಲ್ಲ, ಅದ್ ಬಿಟ್ಟಾಕಿ.
ಎಂತ ಸಮ ಹೇಳ್ತೇ ಇಲ್ಲ ಈಗ.
ಅದಾ ಮಕ್ಕಳೇ, ಓಲೊಂದ್ ಜನ ಕೂತಿತ್ತಲ್ಲ, ಇವತ್ತೋ ನಾಳೆ ಹಂಗಿತ್ತು. ಅವ್ರಿಗೊಂದ್ ಕೊನಿ ಆಸೆ ಇತ್ತಂಬ್ರು, ಕಲ್ಗೂಡ್ದಾಗ ಗೋರಿ ಕಟ್ಕಂಬ್ರು. ಆ ಕಲ್ಗೂಡ್ ತಕೊಂಡು ಅವ್ರ ಜಾಗಕ್ಕೊಂದ್ ಹಾಕಿ ಕೊಡ್ತ್ರೆ.
ಆಯ್ತು ಹಾಪ ಬನ್ನಿ.
ನೀ ಎಲ್ಲ ಸಾಟಿ ಆದಿ ಮಾರಾಯ, ಯಾರು ಕಲ್ಲು ಗೂಡ್ದಲ್ಲಿ ಗೋರಿ ಕಟ್ತ್ರ ನೀನು ಹುಲಿ ಹಿಡುಕೆ.
ಹೋಯ್ ಅವ್ರ ಬಾರ್ ಬಿಲ್ ತಗಣಿ.
ನಾ ಹೇಳ್ಲ್ಯಾ ನಾ ಹೇಳ್ಲ್ಯಾ ಫುಲ್ ಚೀಪ್ ಐತಲ್ದ.
ಓಲೊಂದ್ ಹೆಡಿ ಮಾಡಿ ತಗಬತ್ಯಾ?
ಎಡಿ ಮಂಡಿ ಅಂತ ಈ ಜನಕ್ಕೆ.
ಹ್ಮ್ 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 ಹ್ಮ್.
ಓಯ್ ಸಾವ್ಕಾರ್ರ, ನೀವಿಪ್ಪು ಕೊಯ್ಯ ಆಯ್ತು ಮಾರ್ರೆ, ಒಳ್ಳೆ ಪಾರ್ಟಿ, ಒಳ್ಳೆ ಪಾರ್ಟಿ, ನೀವಿಪ್ಪು ಕೊಯ್ಯ ಆಯ್ತು.
ನಿಮ್ಮ ಹೊಟ್ಟಿ ಜರುಕೆ ಚೀಪ, ಎರಡ್ ಸಾವಿರ ರೂಪಾಯಿ ಬಿಲ್ ಮಾಡಿರಿ ಚೀಪ, ನಿಮ್ಮ ಹೊಟ್ಟಿ ಕಲ್ಲಾಗುಕೆ.
ಕಡಿಯಕ್ಕಿ ಆಸೆಗೆ ಇಡಿಯಕ್ಕಿ ಕಳ್ಕೊಂಬಿಡಿ. ನಿಮ್ಮ ಅಸಹಾಯಕತೆ ಇನ್ನೊಬ್ಬರಿಗೆ ಆಹಾರವಾಗದಿರಲಿ.